ಅಲ್ಲ, ಹುಡುಗಿ ಸಾಲಿ ಸಂಬಂಧ ಇನ್ನೊಂದ್ ಮಾತ್ ಕೇಳ್ಬಾರ್ದ ಅವ್ರನ್ನ? ಇದು ಅದೇ.
ಮಾಡಿದ ಸಾಲನ ಹೆಗಲೇರ್ ಕುಂತೈತಿ. ಒಳ್ಳೆ ಕಾಟಾರ ಕೊಟ್ಟಾರ ಅವರು. ಅಲ್ಲ, ಅವ್ರು ಕೊಡ್ತಾರಂತ ಹಿಂಗ ಅತಿ ಕೇಳೋದ್ ಚಲೋ ಅಲ್ಲ.
ಅಲ್ಲ, ಪುಕ್ಕಟ್ಲೆ ಕೊಟ್ಟಂಗ್ ಮಾತಾಡ್ತಿರಲ್ಲ, ಸಾಲಕ್ ಬಡ್ಡಿನೂ ಕೊಡ್ತೀವಿ ಇಲ್ಲ ನಾವು.
ಹುಚ್ಚಿ, ಆ ಮನುಷ್ಯ ಸಾಲ ಕೊಡವನು ಅಲ್ಲ, ಬಡ್ಡಿ ತಿನ್ನವನು ಅಲ್ಲ. ಏನೋ ಬಹಳ ದಿವಸದ ಪರಿಚಯ ಅಂತೇಳಿ ಸಹಾಯಕ್ಕಿರ್ಲಿ ಅಂತೇಳಿ ಕೊಟ್ಟಾನ. ಅದನ್ನ ನಾವು ದುರುಪಯೋಗ ಮಾಡ್ಕೊಳ್ಳೋದು ಚಲೋ ಅಲ್ಲ ನೋಡು.
ಬಾಯ್ ಬಿಟ್ ಕೇಳಾಕ ನಾ ಯಾಕಂತೀರ್ ನೋಡು, ಎಲ್ಲಾ ಗೊತ್ತಿದ್ದಾರ್ಗೆ ಚೆನ್ನಾಗ್ ಮಾತಾಡ್ತೀರಿ.
ಅಲ್ಲಿ ನಿನಗೆ ಬುದ್ಧಿ ಐತಿಲ್ಲ ಅಂತಿನ್ನ. ಹೊಲ ಬಿತ್ತಕ್ಕೂ ಸಾಲ ಮಾಡಿದ್ವಿ, ಹುಡುಗಿಗೆ ಸಾಲಿಗೆ ಬೇಕಂತನೂ ಸಾಲ ಮಾಡಿದ್ವಿ. ಸಾಲದಕ್ಕೆ ನೀ ಬಂಗಾರ ಬೇಕಂತ ಹಠ ಹಿಡಿದು ಕುಂತಿ, ಅದಕ್ಕೂ ಸಾಲ ಮಾಡಿ ಬಂಗಾರ ತಗೊಂಡಿ. ಇನ್ನು ಹಿಂಗ ಕೇಳ್ಕೊಂತ ಹೋಗೋದು ಚಲೋ ಅಂತೈತಿ?
ಸಾಲರಾಗ್ಲಿ ಏನಾರ ಆಗ್ಲಿ, ನಮಗೂ ನಾಲ್ಕ್ ಮಂದಿ ಚಂದ ಇರ್ಬೇಕಂತೇಳಿ ಅನ್ಸಂಗಿಲ್ಲನೆ?
ನಾಲ್ಕು ಮಂದಿ ನೋಡಿ ಜೀವನ ಮಾಡಿದ್ರೆ ಇದ್ದಿದ್ದೆಲ್ಲ ಮಾರ್ಕೊಂಡು ಹೋಗ್ಬೇಕಾಕತಿ. ಇದ್ದಿದ್ರಾಗ ಸುದ್ದ ಮಾಡ್ಕೊಂಡು ನಾಲ್ಕು ಗಾಡಿ ನಡ್ಬರ್ಕ ತಿಳ್ಕೊಂಡು ಬದುಕಿದ್ರ ಅದಕ್ಕೆ ಬದುಕಂತಾರ.
ಸಾಕ್ ಸುಮ್ ಕುಂದ್ರಿ ಇನ್ನ. ನಿಮ್ಮಂಗ್ ಯಾರ್ ಸತ್ಯದಿಂದ ಬದುಕ್ತಾರೀಗ?
ನೋಡೋ, ಸತ್ಯನೋ ಸುಳ್ಳು ನನಗೆ ಗೊತ್ತಿಲ್ಲ. ಸಂಸಾರ ಅಂದ್ರೆ ಸತ್ಯದಿಂದ ಬದುಕ್ಬೇಕಾಕತಿ. ಹಾ, ಏನಮ್ಮ ನಿನಗೆ ಸಾಲಿಗೆ ಏನಾರ ರೊಕ್ಕ ಬೇಕಾಗಿತ್ತ?
ನನ್ ಮುಂದೆ ಹೇಳ್ತಿದ್ದಲ್ಲ, ನಾ ಹೇಳಿದ್ರೆ ನಿಮ್ಮ ಅಪ್ಪಗ ಸುಳ್ಳು ಅನ್ಸ್ತೈತಿ. ನೀನ ತಟಕ್ ಹೇಳ.
ಅಪ್ಪ, ನಮ್ ಫ್ರೆಂಡ್ಸ್ ಎಲ್ಲಾ ಕಂಪ್ಯೂಟರ್ ಸೈನ್ಸ್ ಮಾಡ್ಯಾರ, ನಾನು ಮಾಡ್ತನಪ್ಪ.
ಮಾಡುವ, ನೀ ಓದು ಪುರ್ತಕ ಅದೇನ್ ಮಾಡ್ಬೇಕಂತಿ ಮಾಡು.
ಅಪ್ಪ, ಅದಕ್ಕ ರೊಕ್ಕ ಬಾಳ್ ಹತ್ತೈತಿ. ನಾ ಅವ್ವನ್ ಮುಂದ್ ಅದ್ನ ಹೇಳಿನಿ, ಅದಕ್ಕ ನಿನ್ ಒದ್ರಾಡತ್ತಾರ.
ಅಂದ್ರ ನೀ ಇನ್ನ ಈಗ ಅಂದೆಲ್ಲ, ಅದು ಕಲಿಯಾಕು ರೊಕ್ಕ ಭಾಳ ಹತ್ತೈತೇನವ?
ಹ್ಞೂ ಅಪ್ಪ, ಅದಕ್ ರೊಕ್ಕ ಬಾಳ್ ಖರ್ಚ್ ಆಕೈತಿ. ನಾವ್ ಕಲ್ತ್ವಿ ಅಂದ್ರ ಮುಂದ್ ಏನ್ರ ಹೆಲ್ಪ್ ಆಕೈತಿ ನಮಗ್.
ಮಕ್ಕಳು ಕಲ್ತು ಮುಂದೆ ತಂದೆ ತಾಯಿಗೆ ಆಸರ ಆಗ್ತಾರಂತ ನಾವ ಇಷ್ಟೆಲ್ಲ ಖರ್ಚು ಮಾಡಿ ಕಲ್ಸೋದು. ಎಲ್ ಬಿಡು, ಎಷ್ಟರ ಖರ್ಚಾಕೈತಿ ಅದಕ್ಕ?
ಅದ್ ಬಾಳ ಐತಪ್ಪ. ಸ್ಟಾರ್ಟಿಂಗ್ ಅಂದ್ರುನು ಒಂದ್ 50,000 ಕಟ್ಬೇಕಪ್ಪ.
ವರ್ಷ ಪೂರ್ತಿ ಹೊಲದಾಗ ದುಡಿದ್ರು 50,000 ಕಂಡಿಲ್ಲವ ನಾವು. ಅಂದಾಗ ಈ ಸಾಲಿ ಸಂಬಂಧ 50,000 ಖರ್ಚು ಮಾಡೋದು ಚಲೋ ಅನಿಸ್ತೈತಿ?
ಇಷ್ಟ ದಿವ್ಸ ಕಲ್ಸಿ, ಇನ್ ಮುಂದ್ ನಾ ಹೇಳಿದ್ ಕಲ್ಸ್ಲಿಕ್ಕಂದ್ರ ಇಷ್ಟ ದಿವ್ಸ ಎಲ್ಲಾ ಕಲ್ಸಿದ್ ವೇಸ್ಟ್ ಆಕೈತ್ ನೋಡ್.
ನಾನು ನೀನ್ ಹೇಳಿದ್ರೆ ನಿಮ್ಮ ಅಪ್ಪಗ ಅರ್ಥ ಆಗಂಗಿಲ್ಲ. 10 ರೂಪಾಯಿ ಖರ್ಚು ಮಾಡಾಕ ನಾ ಯಾಕಂತಾನ.
ಮನಿ ಸಂಸಾರ ಜಕ್ಕೊಂಡ್ ಹೋಗುದ ಸಾಕಾಗಿರ್ತೈತಿ. ಅಂತದ್ರಾಗ ಈಕೆ 10 ರೂಪಾಯಿ, 20 ರೂಪಾಯಿ, 1000 ರೂಪಾಯಿ ಕೇಳಾಕತ್ತಿಲ್ಲ. ಸಾಲಿ ಕಟ್ಟಾಕ 50,000 ಕೇಳಕತ್ತಾಳ.
ಅವ್ರು ಸಾಲ ಕೇಳಿದ್ದಲ್ಲ ಈಕಿ ಕೇಳಿರ್ಬೇಕಲ್ಲ. ಅಲ್ಲ, ನಮ್ಮ ಮಕ್ಳು ಸಾಲಿ ಕಲಿಬಾರ್ದನೆ?
ಸಾಲ ಕಣ್ ಮುಂದೆ ಇಟ್ಕೊಂಡು ಆಕಿನ ಸಾಲಿ ಕಲ್ಸೋಣ ಅಂತೀಯಲ್ಲ, ಆಯ್ತು, ನೀ ಹೇಳ್ದಂಗೆ ಸಾಲಿ ಕಲ್ಸೋನು. ಆದ್ರ ಈ ಸಾಲ ತೀರ್ಸೋದು ಹೆಂಗ?
ಸಾಲ ಕೊಟ್ಟೋರ್ ಮುಂದೆ ನಮ್ ತ್ರಾಸ್ ಹೇಳ್ಕೊಂಡ್ರಾತ್, ಸ್ವಲ್ಪ ಸಾಲ ಕಡಿಮೆ ತಗೊಂತಾರ.
ತ್ರಾಸ ಐತಿ ಅಂತನ ಸಾಲ ಮಾಡಿರ್ತೀವಲ್ಲ, ಮತ್ತ ಅವ್ರ ಮುಂದ ತ್ರಾಸ ಹೇಳ್ಕೊಂಡು ನೆಳ್ಳಾಡೋದು ಯಾಕೆ? ಅಲ್ಲ, ಅದ್ರ ಬದ್ಲಿ ಸಾಲ ಮಾಡೋದ ಕೈ ಬಿಟ್ಬಿಟ್ರೆ?
ನಿಮ್ಮಪ್ಪಗ ಸಂಚನ ಹೇಳಿದ್ರು ಬುದ್ಧಿ ಬರಂಗಿಲ್ಲ. ಎದ್ದ ಬಾ, ನಾವ ಹೋಗಿ ಮಾತಾಡ್ಕೊಂಡ್ ಬರುನು.
ಅಲ್ಲ, ಸಾಲ ಮಾಡೋದು ಬೇಡ ಅನ್ಸ್ತೈತೆ, ನನ್ ಮಾತು ಕೇಳು.
ಅಲ್ಲ, ಧರ್ಮನ್ ಸಾಲ ಎಷ್ಟರ ಮಾಡ್ಯಂತ ಗೊತ್ತೈತೇನ? ಹೊಲಕ್ಕಾಗ್ಲಿ ಹುಡುಗಿ ಸಾಲಿ ಆಗ್ಲಿ ಕಂಡಪಟ್ಟಿ ಸಾಲ ಮಾಡ್ಯಾನ. ಅದ ತೀರ್ಸೋದ್ ನೆಲಿಲ್ಲ. ಅಂತದ್ರಾಗ ಮತ್ತ ಸಾಲ ಬೇಕಂತ ಬಂದಿಲ್ಲ. ಸ್ವಲ್ಪ ಧರ್ಮನ್ ಕೂಡ ಮಾತಾಡ್ಕೊಂಡ ವಿಚಾರ ಮಾಡಿದ್ರೆ ಚಲೋ ಆಗ್ತದ.
ಎಷ್ಟ್ ಹೇಳಿದ್ರು ಹುಡ್ಗಿ ಸಾಲಿ ಬಗ್ಗೆ ಒಟ್ಟ ವಿಚಾರ ಮಾಡಲಾಗ್ಯಾರಿ. ನೀವ ಸ್ವಲ್ಪ ಕರುಣೆ ತೋರಲ್ಲ.
ಧರ್ಮನ್ನ ಎಂತ ಮನುಷ್ಯ ಅಂತ ನಮಗ್ ಗೊತ್ತೈತಿ. ಅವ್ನ ಮುಂದ್ ನಾವ್ ಸಣ್ಣವ್ರ. ಆ ಮನುಷ್ಯ ನಮ್ಮ ಅಪ್ಪಗಳ ಕಾಲೇ ಮಾತಿನಿಂದ ಗುಣದಿಂದ ಒಳ್ಳೆ ರೀತಿಯಿಂದ ಬಂದಾನ. ಅವನ ಗುಣ ನೋಡಿ ನಾ ಸ್ವಲ್ಪ ಆಸರಾಗಿದ್ದೆ. ಅದ ಇನ್ನಾವ ತೀರ್ಸಿಲ್ಲ. ನಮ್ಗೇನು ಬಡ್ಡಿ ಬೇಡ ಏನ್ ಬೇಡ. ಆದ್ರ ಈಗ ಹೊಳ್ಳಿ ನೀವು ಸಾಲ ಮಾಡೋದು ವಾಜ್ ಅನಸ್ತೈತಿ ನೋಡು.
ಕಂಪ್ಯೂಟರ್ ಸೈನ್ಸ್ ಮಾಡ್ಬೇಕಂತ ತಿಳ್ದನ್ರಿ. ನಮ್ಮಪ್ಪ ಏನು ಕೇಳವಲ್, ನೀವ ಹೆಲ್ಪ್ ಮಾಡ್ರಿ.
ನೀ ಏನ್ ಹೇಳಾಕತ್ತಿ ಅಂತ ನಂಗೆ ತಿಳಿಯವಲ್ದವ. ಯಾಕಂದ್ರ ನಾವು ನಿಮ್ಮಟ್ಟು ಓದಿದವ್ರು ಅಲ್ಲ. ನಿಮ್ಮ ಅಪ್ಪನ ಜೊತೆ ಸ್ವಲ್ಪ ಮಾತಾಡ್ತೀನಿ. ನಿಮ್ಮ ಅಪ್ಪ ಹಂಗಂತಾನ ಹಂಗ. ಓದ್ಸು ದೊಡ್ಡದಲ್ಲ, ಮುಂದೆ ಸಾಲ ತೀರ್ಸೋದು ನಿಮ್ಮ ಅಪ್ಪನ ಕುತ್ತಿಗೆ ಬರ್ತೈತೆ. ಅದಕ್ಕೆ ನಾ ಹೇಳೋದು.
ನೀವೇನಾರ ಉಪಕಾರ ಮಾಡ್ತೀರಿ ಅಂತೇಳಿ ಇಲ್ಲಿ ತನ ಬಂದೀವ್ರಿ. ನೀ ನೋಡಿದ್ರ ಹಿಂಗ ಅನ್ನಕತ್ತೀರಿ ನೀವ.
ಅದ ಏನೇ ಅಲ್ವಾ, ಧರ್ಮನ ಜೊತೆ ಮಾತಾಡ್ತೀನಿ. ಧರ್ಮನ್ ಹೆಂಗಂತಾನ ಹಂಗ. ಇನ್ನ ತಕ ನಾವು ಹೆಣ್ಮಕ್ಳ ಜೊತೆ ರೊಕ್ಕದ ಯಾರು ಮಾತಾಡಿಲ್ಲ. ನಾ ಸಾಲ ಕೊಡಕಂತ್ರು ಒಲ್ಲೆ ಅನ್ನೋದಿಲ್ಲ. ಆದ್ರೆ ಎಷ್ಟಂತ ಸಾಲ ಮಾಡೋರಿ ನಾ? ಮೊದಲ ನಿಮ್ ಸಾಲ ಎಷ್ಟೈತಿ ಗೊತ್ತೈತ್ಲ. ಹೋಗ್ಲಿ, ಅದ್ ಹೆಂಗ್ರ ತೀರ್ಸೋರ್ ಅಂದೆ.
ನಾ ಬ್ಯಾಡ ಅಂದ್ರು ಹೆಣ್ಮಕ್ಳ ನನ್ನ ಮಾತ ಕೇಳವಲ್ಲರಿ. ಆ ಹುಡುಗಿ ಸಾಲಿ ಸಂಬಂಧ ಇಷ್ಟ ರಗಳೆ ಹಚ್ಕೊಂಡ್ ಕುಂತಾರ, ಏನ್ ಮಾಡ್ಲಿ ಹೇಳ್ರಿ.
ಧರ್ಮನ, ಕಂಡ್ ಕಂಡವ್ರು ನೋಡಿ ಮಗಳು ಸಾಲಿ ಕಲ್ಸಕ್ ಹೋಗ್ಬೇಡ. ನಾಳೆ ಇದ್ದಿದ್ದೆಲ್ಲ ಕಳ್ಕೊಂಡ್ ಕುಂದ್ರಬೇಕಾಗತ್ತ. ಅಲ್ಲ, ಇಷ್ಟೆಲ್ಲಾ ಸಾಲಿ ಕಲಿಸಿ ನಾಳೆ ನೌಕರಿ ಟೈಮ್ ಕೂಡ ಹಾಕ್ಬೇಕಾಕವು. ಬರೀ ಸಾಲ್ನ್ಯಾಗ ಬದುಕಾಕತ್ತಿ ಅಂದ್ರ ಸ್ವಂತ ನೆಮ್ಮದಿಯಿಂದ ಯಾವಾಗ ಬದುಕೋದಾಕೈತಿ ನಿನಗ?
ಸ್ವಲ್ಪ ನಮ್ಮ ಮನ್ಯಾಕಿ ಆತ್ರ ಬುದ್ಧಿ ಹಾಕ್ಯದಳ್ರಿ. ನಾವ್ ಏನಾರ ಮಾತಾಡಿದ್ರೆ ಏನಾರ ತಿಳ್ಕೊಂತಾಳ, ಏನಾರ ಮಾತಾಡ್ತಾಳ.
ಮಗಳ ಸಾಲಿ ಸಂಬಂಧ ಗಂಡ ಹೆಂಡತಿ ಜಗಳಾಡೋದು ಬಾಯ್ ಮಾಡೋದು ಚಲೋ ಅಲ್ಲ. ಅಲ್ಲ, ನನಗೇನ ಬಡ್ಡಿ ಬೇಡ ಏನ್ ಬೇಡ, ರೊಕ್ಕ ತಗೋ. ಆದ್ರೆ ಇವತ್ತೆಲ್ಲ ನಾಳೆ ಅವಕ್ಕೂರ್ನೆಲ್ಲ ತೀರಿಸ್ತೀನಿ ಅನ್ನೋ ಧೈರ್ಯ ನಿನಗೈತೆ?
ನೀವ ನೋಡಕ್ ಹತ್ತೀರಿ, ಹೊಲ ಅಂತೂ ಬಿತ್ತೈತಿ, ಮಳಿ ಇಲ್ಲ, ಗಾಳಿ ಊದಾಕತ್ತೈತಿ. ಇನ್ನ ಯಾ ಧೈರ್ಯದ ಮೇಲೆ ರೊಕ್ಕ ಕೊಡ್ತೀನಂತ ನಾ ಮಾತು ಕೊಡ್ಲಿರಿ?
ಹಿಂಗಂತಿನ ತಪ್ಪು ತಿಳ್ಕೊಕ್ ಹೋಗ್ಬೇಡ. ಸಾಲ ಸಿಗ್ತೈತನ ಯಾರಾದ್ರೂ ಕೈ ಚಾಚವ್ರ ಇದ್ರು ಕೈ ಚಾಚ್ತಾರ, ಇರ್ಲಿಕ್ಕೂ ಕೈ ಚಾಚ್ತಾರ. ಆದ್ರ ತೀರ್ಸು ಮುಂದ ನಿನ್ನ ಕುತ್ತಿಗೆ ಬರ್ತೈತಿ. ನಾವು ಅಂತ ಮಂದಿ ಅಲ್ಲ. ಆದ್ರ ನಾಳೆ ಕೊಡಾಗಿದ್ದ ಮನಸ್ಸ ಸಾಲ ತೀರ್ಸಾಗಿರುದಿಲ್ಲ.
ಅದ ಹತ್ತೈತ್ರಿ ನಮಗೂ. ಅಲ್ಲ, ನೀವು ನಮ್ಮ ಹೆಣ್ಮಕ್ಳ ಮಾತು ಮಾತ್ರ ಮನ್ಸಿಗೆ ಹಚ್ಕೋಬೇಡ್ರಿ. ನಾ ಹುಡುಗಿ ಸಾಲಿದ ಏನಾರ ಮಾಡ್ತೀನಿ ಹೇಳ್ರಿ.
ವಿಚಾರ ಮಾಡ ಧರ್ಮನ. ಹಂಗ ರೊಕ್ಕ ಬೇಕಂದ್ರ ಮನಿ ಕಡೆ ಬಾ.
ಕೊಟ್ಟ ಸಾಲನ ಕೇಳಾರ್ದ ಮನುಷ್ಯ ಏನಾರ ರೊಕ್ಕ ಬೇಕಾದ್ರ ಮನೆ ಕಡೆ ಬಾ ಅಂತಾನ. ಸಾಹುಕಾರ ಮನಸ್ಸು ಅದೆಷ್ಟು ವಿಶಾಲ ಐತಿ.
ಗೌಡ್ರ, ಧರ್ಮಣ್ಣನ ಹೆಂಡತಿ ರೊಕ್ಕ ಬಂದಿದಾರನ್ರಿ?
ಹೌದಪ್ಪ.
ಅಲ್ಲ, ಅವ್ರ ಏನ್ ಸಾಲ ತೀರಿಸ್ತಾರ ತೋರಿ ರೊಕ್ಕ ಕೊಡ್ತೀರಿ ನೀವು?
ಧರ್ಮನ್ ನೋಡಿದ್ರ ರೊಕ್ಕ ಕೊಡ್ಬೇಕನ್ನಿಸ್ತೈತಿ, ಆದ್ರ ಮೊದಲೇ ಎಷ್ಟೋ ಸಾಲ ಮಾಡ್ಯಾನ. ಅದು ಅಲ್ದ ಹುಡುಗಿ ಸಾಲ ಇತ್ತ, ಆ ಹುಡುಗಿ ಸಾಲಿ ನೋಡಿದ್ರ ರೊಕ್ಕ ಕೊಡ್ಲೋ ಬೇಡ ಅನ್ಸತೈತಿ. ಇನ್ನ ಅವರು ವಿಚಾರ ಮಾಡ್ಲಿ, ಬೇಡಿದ್ರ ಕೊಡಾಕ್ ಬರ್ತೈತಿ. ಆದ್ರ ಹೊಳ್ಳಿ ಹೆಂಗ್ ತೀರಿಸ್ತಾನ ಅನ್ನೋದ ಡೌಟ್ ನಮಗ.
ಅದೇ ಹೇಳತ್ತೀನಿ ಗೌಡ್ರ ನಾನು. ಆ ಧರ್ಮಣ್ಣ ಬಾಯಿ ಸತ್ತ ಹೋದಾನ. ಅವ್ನ ಹೆಂಡತಿ ಮಾತು ಕೇಳಿ ನೀವು ಅವ್ರಿಗೆ ಸಾಲ ಕೊಟ್ರಿ, ನಾಳೆ ಅವ್ರಿಗೆ ಒಳಕ್ ಬಿದ್ರಂದ್ರ ನಾಳೆ ನಿಮಗೆ ಎಲ್ಲ ಕೆಟ್ಟ ಹೆಸರ.
ಅಣ್ಣ, ಹುಡುಗಿ ಸಾಲಂತಿ ಕೊಡು, ಕಲೀಲಿ.
ಕೊಡ್ಬೋದು, ಹುಡುಗಿ ಸಾಲಿನೂ ಕಲಿಬೋದು. ಈಗ ಸಾಲಿ ಕೊಡ್ತೀವಿ, ನಾಳೆ ನೌಕರಿ ಏನ್ ಮಾಡ್ತಾಳ?
ಗೌಡ್ರ, ಹೆಣ್ಮಗಳು ಮಂದಿ ನೋಡಿ ಜೀವನ ಮಾಡತ್ತಲ್ಲ. ಕಂಡ ಕಂಡೋರ್ ನೋಡಿ ಬಾಳೆ ಮಾಡಿದ್ರ ಅದು ಎಂದೂ ದಂಡಿಗೆ ಹತ್ತೋದಿಲ್ಲ. ನೀವು ರೊಕ್ಕ ಕೊಡದ ಬಂದ್ ಮಾಡ್ರಿ, ಅವ್ರಿಗೆ ತಾನೇ ಬುದ್ಧಿ ಬರ್ತೈತಿ.
ಬರಬ್ಬರಿ ಮಾತು ಹೇಳಿದ್ ನೋಡು. ಕೆಟ್ಟಾದ್ರ ಆ ಹೆಣ್ಮಗಳಿಗೆ ನಾ ಕೆಟ್ಟಾಗ್ಲಿ, ಧರ್ಮನ ಜೀವನ್ಯಾಗ ಸಂಸಾರದಾಗ ಆಟ ಆಡೋದು ಬೇಡ. ಬಾಯಿ ಸತ್ತು ಮನುಷ್ಯ, ಮೊದಲ ಮಳಿ ಇಲ್ಲ ಬೆಳಿ ಇಲ್ಲ. ಹೊಳ್ಳಿ ಕೇಳಾಕ ನನಗೂ ಮನ್ಸ ಬರವಲ್ದು. ಅಂತದ್ರಾಗ ಇನ್ನಟ್ಟು ರೊಕ್ಕ ಸಿಗಿಸಿಟ್ಟೆ ಅಂದ್ರ ಅವ ಕೊಟ್ಟ ಮಾತು ನಂಗೆ ತಪ್ಪು ಮನುಷ್ಯ ಅಲ್ಲ. ಅವನ ಕುತ್ತಿಗೆ ಮ್ಯಾನ ಅವ ಕಾಲಿಟ್ಟಂಗ ಆಕೈತಿ. ಏನ್ ಮಾಡ್ತಾರ ಮಾಡ್ತಾರ, ವಿಚಾರ ಮಾಡ್ಲಿ ಮೊದಲ.
ಅಣ್ಣ, ನನ್ ಜರ ಕೆಲಸ ಅದ, ನಾನು ನಡೀತೀನಿ.
ಗೌಡ್ರ, ಹಿಂಗತ್ತಿನ ತಪ್ಪು ತಿಳ್ಕೊಬೇಡ್ರಿ. ನಿಮ್ಮ ತಮ್ಮನ ಒಂದ್ ಸ್ವಲ್ಪ ಮೆಟ್ಟಿಗೆ ಹತ್ತಿರಿ, ಯಾಕಂದ್ರ ದಿನಗಳಿಗ ಮಗಿಲ್ನಂಗಿಲ್ಲ.
ಉಂಡ ಖಾಲಿ ಅಡ್ಡಾಡಕತ್ತಾನ, ಯಾಕೋ ನನ್ನ ತಮ್ಮ ಹಾದಿ ಬಿಡಾಕತ್ತಾನ ಅನ್ಸಾಕತೈತಿ. ಎಲ್ರ ನಮ್ಮ ಪಕ್ಕಿ ಚಲೋ ಕನ್ಯಾ ಇದ್ರ ಸ್ವಲ್ಪ ನಮ್ಗೆ ತಿಳಿಸು, ಮದ್ವಿ ಮಾಡಿ ಮುಗಿಸ್ಬಿಡೋಣ.
ಇನ್ನೊಂದ್ರಿ ಗೌಡ್ರ, ಹಿರಿ ಮಗ ಆಗಿ ನೀವೇ ಏನ ಸಂಸಾರ ಕತ್ತಿಲ್ಲ, ಆಮೇಲೆ ನಿಮ್ ಮುಂದಿರ್ತಾ ಮತ್ತ ಅವಂಗ ಹೆಣ್ಣು ನೋಡ್ದ ಹೆಂಗ್ರಿ?
ನಮ್ಮಪ್ಪ ಸಾಯುವಾಗ ಊರ್ ಕೂರ ಕುಡಿತ, ಮನಿ ಮರ್ಯಾದಿ ಎಲ್ಲ ಆಸ್ತಿ ನೀನ ನೋಡ್ಕೊಂಡ್ ಹೋಗಪ್ಪ ಅಂದಾನ. ಅದು ಒಂದ ನನ್ನ ತಲ್ಯಾಗ ಉಳ್ದೈತಿ.
ಅದೆಲ್ಲ ಇರಲ್ರಿ ಗೌಡ್ರ, ನೀವ್ ಒಟ್ಟು ಮದ್ವೆ ಆದ್ರಿ ನಿಮ್ ತಮ್ಮಂದಟ್ಟ ಆತು ಅಂದ್ರ ನಿಮ್ ಮನಿ ಏನ ಏರ್ತೈತ್ರಿ.
ನಿನ್ ಮಾತಿನಂಗ ಆಗ್ಲಿ, ನಮ್ಮ ಮನಿ ಏರ್ತೈತಿ ಅಂದ್ರ ನನಗ ನನ್ನ ತಮ್ಮ ಕೂಡಿಯ ಕನ್ಯಾ ನೋಡ್ಬಿಡು, ಮಾಡೋಣ. 10 ಊರ್ ಮಂದಿ ನಿಂತ್ ನೋಡಂಗ ಮದ್ವಿ ಮಾಡ್ಬಿಡೋಣ.
ನೀವ್ ಇಷ್ಟ ಹೇಳಿದ್ರೆ ಸಾಕ್ರಿ ಗೌಡ್ರ, ಅದ್ರ ಕಾಳಜಿ ನಮಗ್ ಬಿಡ್ರಿ. ಆಮೇಲೆ ಧರ್ಮಣ್ಣಂದಟ್ಟ ಸ್ವಲ್ಪ ವಿಚಾರ ಮಾಡಿ ವ್ಯವಹಾರ ಮಾಡ್ರಿ.
ಆಯ್ತಪ್ಪ.
ನಾ ನಡಿತೀನ್ರಿ.
ರೊಕ್ಕದ ವಿಷಯ ಎಲ್ಲ ನಮ್ಮ ಅಣ್ಣ ಗೊತ್ತು. ನಿಮ್ ಹುಡುಗಿ ಸಾಲಿ ಕಲಿತಾಳತ್ತಲ್ರಿ, ಅದಕ್ಕೆ ನಾ ರೊಕ್ಕ ಕೊಡತ್ತೀನಿ. ಚಂದ ಕಲಸ್ರಿ ಸಾಲಿಕಿ.
ಬಾಳ್ ದೊಡ್ಡ ಉಪಕಾರ ಮಾಡಿದ್ ನೋಡ್ರಿ. ಹುಡುಗಿ ಸಾಲಿ ಹೆಂಗ್ ಕಳಿಸ್ಬೇಕನ್ನೋ ವಿಚಾರ ಇತ್ ನಂಗ.
ಏನು ವಿಚಾರ ಮಾಡಬೇಡ್ರಿ, ನಾ ಇರ್ತೇನ್ರಿ. ಮತ್ ನಾ ರೊಕ್ಕ ಕೊಟ್ಟ ವಿಷಯ ನಮ್ಮ ಅಣ್ಣ ಹೇಳ್ಬೇಡ್ರಿ.
ರೊಕ್ಕ ಕೊಡೋ ವಿಷಯ ಗೌಡ್ರಿಗೆ ಹೇಳಿಕಂತಂದ್ರ ನಾಳೆ ಏನ್ರ ಹೆಚ್ಚು ಕಮ್ಮಿ ಆತೈತ್ ನೋಡ್ರಿ.
ಮೊದಲೇ ಇವರಪ್ಪ ಸಾಲ್ನ್ಯಾಗ ಸಾಯಕತ್ತಾನ. ಇದಿಷ್ಟು ರೊಕ್ಕ ನಾ ಖುಷಿಲೇ ಕೊಟ್ಟಿನ ಅಂತ ತಿಳ್ಕೊಂಡ್ಬಿಡ್ರಿ.
ಎಂತಾ ದೊಡ್ಡ ಗುಣ ಐತ್ರಿ ನಿಮ್ ಕಡೆ. ನಾ ಸಾಯಿತನ ನಿಮ್ ಉಪಕಾರ ನಾ ಮರ್ಯಂಗಿಲ್ರಿ.
ನಾ ರೊಕ್ಕ ಕೊಡಕ್ತಿದ್ದು ನಿಮ್ ಮಗಳ ಸಾಲಿ ಸಂಬಂಧ ರೀ. ಮತ್ತ ನಿಮ್ ಮಗಳ ಮುಖ ನೋಡ್ರಿ.
ನಿಮ್ಗ ಪುಣ್ಯ ಆತ್ಲಿಲ್ರಿ. ನಾವಿನ್ ಬರ್ತೇವ್ರಿ. ಬಾರ್ವಾ.
ಇದು ರೀ. ಮತ್ತ ರೊಕ್ಕ ಕಡಿಮೆ ಬಿದ್ದು ಅಂದ್ರಿ ನೀವ್ಯಾಕ ಬರ್ಬೇಕಿರಿ? ನಿಮ್ ಮಗಳ ಕೊಟ್ಟು ಕಳ್ಸ್ರಿ, ನಾ ಕೊಟ್ಟು ಕಳಿಸ್ತೇನ್ರಿ.
ಏನ್ ಅಣ್ಣ, ಆ ಹುಡುಗಿ ಕಳೆದ್ರ 50,000 ರೂಪಾಯಿ ಕೊಡ್ತಿ, ನನಗ್ ಕಳೆದ್ರ 10 ರೂಪಾಯಿ ಕೊಡಲ್ಲಲ್ಲ.
ಏ, ನಿಂದೆಲ್ಲಾ ಖರ್ಚು ನಾನ್ ನೋಡ್ಕೋತೀನಿ. ಆ ಹುಡುಗಿ ಬಲ್ಲಿ ಒಂದೇನೋ ವಿಶೇಷ ಅದದಲ್ಲಿ.
ಅಂದ್ರ ಆ ಹುಡುಗಿ ಆ ಆ, ಆ.
ಈ ವಿಷಯ ನನಗ ನಿನಗ ಅಷ್ಟ ಗೊತ್ತಿರ್ಬೇಕಾ? ಏನ್ ಹೇಳ್ತೀನಿ ನಡಿ.
ಮಾವನ್ ಮಾತಿಗೆ ನಿಂಗೆ ಇದಿರಿದ್ರು ಆದಿಂದ್ರ ನಾಳೆ ಎಲ್ಲ ಬಾಳ ಜಡ ಬರ್ತೈತಿ. ಅಲ್ಲ, ಜಗತ್ನಾಗ ಯಾರು ಸಾಲಿನೇ ಕಲ್ಸಿಲ್ಲ ಮಕ್ಕಳಿಗೆ, ಏನ್ ನೀ ಒಬ್ಬಕಿನೇ ಕಲ್ಸ್ದಂಗ್ ಮಾಡ್ತಿಲ್ಲ? ಇಟ್ಟು ಖರ್ಚು ಮಾಡಿ ಕಲ್ಸ್ ಕೂತ್ಕೋತ್ರಿ ಅಂದ್ರ ನಾಳೆ ಇದ್ದಿದ್ದೆಲ್ಲ ಮಾರ್ಕೊಂಡ್ ತಿನ್ಬೇಕಾಕದ.
ಸಾಬು, ನಾ ಏನ್ರ ಇದ್ದಿದ್ದೆಲ್ಲ ಮಾರಿ ಮಗಳ ಸಾಲಿ ಕಳ್ಸಂತ ಏನೋ ಅನ್ನಕತ್ತಿಲ್ಲ. ಗೌಡ್ರ ಬಳಿ ಸಾಲ ತಗದ್ ಮಗಳ ಸಾಲಿ ಕಳ್ಸಂತ ಅನ್ನಕತ್ತೀನಿ. ಅಲ್ಲಿ ಇದ್ರಾಗ ಏನ್ ತಪ್ಪೈತಿ?
ಅಲ್ಲ, ಮೊದಲೇ ಕುತ್ತಿಗೆ ಬರೋ ಮಟ್ಟ ಸಾಲ ಐತಿ ಅಂತಂದ್ರ ಮತ್ತ ಸಾಲ ಮಾಡಕಿನ್ ಸಾಲಿ ಕಲಿಸ್ತೀನಿ ಇದೆಯಲ್ಲ, ನಿನ್ ಬುದ್ಧಿರೇ ಐತಿಲ್ಲ? ತಲಿ ಗಟ್ಟದ ಹೇಳಿ ಗ್ವಾಡಿ ಗುದ್ದಬಾರ್ದು.
ಹಡ್ದವ್ರಿಗೆ ಮಕ್ಕಳನ್ನ ಮುಂದ್ ತರ್ಬೇಕಂತ ಅನ್ನೋದು ಆಸೆ ಇರ್ತೈತಿ. ಆದ್ರ ನಿಮ್ ಮಾವಗ ಅದ್ರ ಚಿಂತೆ ಏನಿಲ್ಲ. ಮಂದಿ ಮಕ್ಕಳ್ ನೋಡಲ್ಲಿ ಹೆಂಗೆಲ್ಲ ಉದ್ದಾರ ಆಗ್ಯಾರ ಅಂತೇಳಿ.
ಅಕ್ಕ, ಮಂದಿ ನೋಡಿ ಬಾಳೆ ಮಾಡ್ಲಕ್ ಆಗಲ್ಲ. ಮಕ್ಕಳು ಕಲಿದಿದ್ರು ಎಲ್ಲಾದ್ರೂ ಕಲಿತಾರ. ಇಟ್ಟು ಸಾಲ ಮಾಡಿ ಕಲಿಸ್ಬೇಕತ್ತೇನಿಲ್ಲ. ಮೊದಲ ನಿನ್ ಮನಿ ಪರಿಸ್ಥಿತಿ ಅನ್ನೋದನ್ನು ತಿಳ್ಕೊಂಡ ನೀ ವಿಚಾರ ಮಾಡ.
ನಮ್ಮ ಮನಿ ಪರಿಸ್ಥಿತಿ ಏನ್ ಎಷ್ಟೊಂದೇನ್ ಕೆಟ್ಟಿಲ್ಲಪ್ಪ. ನಿಮ್ಮ ಮಾವ ಹಿಂಗ್ ಮಾಡ್ ಕುಂತಾನ. ಅಲ್ಲ, ಹೊಲಕ್ಕಷ್ಟ್ ಖರ್ಚು ಮಾಡುವಂತದ್ದು ಅರ್ಕತೆ ಏನಿತ್ತು ಇವಂಗ?
ಏವ, ಒಕ್ಕಲ್ತನ ಮಾಡೋನ್ ಹೆಂಡತಿಯಾಗಿ ನೀ ಮಾತಾಡೋ ಮಾತಾ ಇದು? ಹೊಲಕ್ ಖರ್ಚು ಮಾಡಿದ ಎಟ್ ನಿನ್ ಕಣ್ಣಾಗ ಕೂತದಲ್ಲ. ಅಲ್ಲ, ಹೊಲಕ್ಕೆ ಎಟ್ ಖರ್ಚು ಮಾಡೋದು ಅದು ಬೆಳೆದು ಬರ್ತೈತಿ. ಭೂಮಿ ತಾಯಿ ಎಂದೂ ಮೋಸ ಮಾಡಲ್ಲ. ಆದ್ರ ನೀ ಮಂದಿ ಮಾತ್ ಕೇಳಿ ಮಂದಿನ್ ನೋಡಿ ನೀ ಮಕ್ಕಳಿಗೆ ಸಾಲ ಮಾಡಿ ಸಾಲ ಕಲಿಸ್ತೀನಿ ಅಂತೀಯಲ್ಲ, ಇದು ನನ್ನ ಮನಸ್ಸಿಗೆ ಆಗಿ ಬರಾತಿಲ್ಲ. ನೀನೇ ವಿಚಾರ ಮಾಡಿ ನೋಡ. ಹಿಂಗ್ ಮಾತಾಡೋದ್ ನಾಲ್ಕು ಮಂದಿ ರೈತರೇನ್ರ ಕೇಳಿದ್ರ ನಿನ್ಗೆ ಎಷ್ಟು ಉಗುಳ್ತಾರ ಅಂತ ಹೇಳಿ.
ನಿಮ್ ಮಾವ ಹಿಂಗನ್ನಂತೆ ಕಳ್ಸಿರ್ಬೇಕು, ಅದಕ್ಕ ನೀ ಬಂದಿ. ಗೊತ್ತೈತ ನಾವ್ ಹೆಂಗಿರ್ಬೇಕಂತ ಅನ್ನೋದು. ನಡಿ ನೀನ್.
ನಾ ಹೇಳುದ್ ನಿನಗ ಕೆಟ್ಟದ್ ಅನಸ್ತಿರ್ಬೇಕಕ್ಕ, ಆದ್ರ ಒಂದ್ ಸ್ವಲ್ಪ ವಿಚಾರ ಮಾಡಿ ನೋಡ. ನಾ ಹೇಳುದ, ಮಾಮ ಹೇಳುದ ಎಲ್ಲ ನಿನ್ನ ಒಳ್ಳೇದಕ್ಕೆ. ಒಳ್ಳೇದ್ ಹೇಳಕ್ ಬರ್ನ.
ನಿಮ್ ಅಣ್ಣನ ರೊಕ್ಕ ಕೊಡಕ ಹಿಂದು ಮುಂದೆ ನೋಡಕತ್ತಾನಂತಂದ್ರ ನೀವ್ ಎಲ್ಲಿಂದ ಕೊಡ್ತೀರಿ?
ನಾ ರೊಕ್ಕ ಇಲ್ಲಿವರೆಗೆ ಕೊಡಲ್ಯಾಕ? ಮಗಳು ಸಾಲಿ ರೊಕ್ಕ ತೆಗೊಂದ್ರಿ, ನಾ ಕೊಡ್ತೀನಿ.
ಆದಷ್ಟ್ ಲಗುನ ನಿಮ್ ರೊಕ್ಕ ಹೊಳ್ ಕೊಡ್ತೀವ್ರಿ. ನನ್ ಮಗಳ ಸಾಲಿಗೆ ಸಹಾಯ ಮಾಡ್ರಿ.
ಸಣ್ಣ ಗೌಡ, ಈ ಧರ್ಮಣ್ಣನ ಹೆಂಡತಿ ಮಗಳು ಇಲ್ಲೇನ್ ಮಾಡತ್ತಾರ?
ಸಂಜೆ ಭೇಟಿಯಾಗ್ರಿ, ರೊಕ್ಕ ತಂದು ಕೊಡ್ತೀನಿ. ಬಾ.
ಏನೈತಿ?
ಈಗ ಅವ್ರ ರೊಕ್ಕ ಕೊಡುದು ನಿಮ್ಮ ಅಪ್ಪಗೂ ಗೊತ್ತಾಗ್ಬಾರ್ದು, ಆ ಗೌಡ್ರಿಗೂ ಗೊತ್ತಾಗ್ಬಾರ್ದು ಏನ?
ಯಾಕ್ರಿ ಗೌಡ್ರೆ, ನಮ್ಮ ಅವ್ವನ್ ಬಿಟ್ ನನ್ಗ್ ಒಬ್ಬಾಕಿಗೆ ಬಾ ಅಂದ್ರಿ?
ಮತ್ತೇನ್ರ ರೊಕ್ಕ ಕಡಿಮೆ ಬಿದ್ದಾವನ? ಎಲ್ಲ ನಿಮ್ಮ ಅವ್ರ ಮುಂದೆ ಹೇಳ್ಕೊಳಕ್ ಆಗಲ್ಲ. ರೊಕ್ಕ ಕಡಿಮೆ ಬಿದ್ರ ಕೇಳು, ಕೊಡ್ತೀನಿ.
ಬ್ಯಾಡ್ರಿ, ನೀವ್ ಮಾಡಿದ ಹೆಲ್ಪ ಸಾಕಷ್ಟ ಐತ್ರಿ.
ಮತ್ತ ನಾ ಏನೋ ನೀನು ರಗಡ್ ಹೆಲ್ಪ್ ಮಾಡೀನಿ, ಮತ್ತ ನೀನು ನನಗೆ ಹೆಲ್ಪ್ ಮಾಡಲ್ಲನ?
ನನ್ನಿಂದ ಏನ್ ಹೆಲ್ಪ್ ರೀ ನಿಮಗ್?
ಮತ್ತ ನೀ ಹೋಗು. ಅದು
ಬಡ್ರ ಮಕ್ಳದೀವ್ರಿ, ನಿಮ್ ಕೈ ಮುಗಿತೀನಿ.
ನಿಮಗ್ ಬರ್ತಾನೆ ಇದ್ದಿರ್ಬೋದು, ಆದ್ರ ನಿಮ್ ಅಂದ ಚಂದಕ್ ಬರ್ತಾನೆ ಅದರ.
ನೀ ಇಷ್ಟ ನೀಚದಿ ಅಂತ ಅನ್ಕೋರ್ಲಿಲ್ಲ, ನಮ್ಮ ಮನ್ಯಾಗ ಹೋಗಿ ಹೇಳ್ತೀನಿ.
ರೇಖಾ, ಹಿಂಗ್ಯಾಕ್ ಸಪ್ ಮಾರಿ ಮಾಡ್ಕೊಂಡ್ ಕುಂತಿ?
ಯವ್ವ, ಗೌಡ್ರ ಕರ್ದಿದ್ರು ಹೋಗಿದ್ನಿ. ಅವ್ರ ನನ್ ಜೋಡ ಕೆಟ್ಟದಾಗ ನೋಡ್ಕೊಂಡ್ರವ್ವ.
ಸಾಲ ಕೇಳಿದ್ರ 10 ರೂಪಾಯಿ ಸಾಲ ಕೊಡಂಗಿಲ್ಲ ಅಂತದ್ರಾಗ ನಿನ್ ಜೋಡಿ ಕೆಟ್ಟದ ನಡ್ಕೊಂಡ್ರ ಅವ್ರು?
ಯಾಕ?
ಹುಡುಗಿ ಗೌಡ್ರ ಬಳಿ ಹೋಗಿದ್ಲಂತ, ಗೌಡ್ರು ಹುಡುಗಿ ಕಡೆ ಬಾಳ್ ಕೆಟ್ಟದಾಗ ನಡ್ಕೊಂಡ್ರಂತ್ರಿ.
ಯಾರ ಬಗ್ಗೆ ಮಾತಾಡಕತ್ತಿ? ನಮಗೆ ಸಾಲ ಕೊಟ್ಟ ಗೌಡ್ರ ಬಗ್ಗೆ ಮಾತಾಡಕತ್ತಿ?
ಹ್ಞೂ ರೀ.
ನಾಲ್ಗೆ ಸ್ವಲ್ಪ ಬಿಗಿ ಹಿಡಿದು ಮಾತಾಡ.
ಅಂದ್ರ ನಮ್ಮ ಮಗಳು ಸುಳ್ಳು ಹೇಳ್ತಾ ಅಂತ ಮಾಡ್ರಿ ನೀವು. ನನ್ ಮೇಲೆ ನನ್ ಮಗಳ ಮ್ಯಾಗ ಒಟ್ಟ ನಿಮ್ಗೆ ನಂಬಿಕೆ ಇಲ್ಲ, ಬರೀ ಕಂಡೋರ್ ಮ್ಯಾಗ ನಿಮ್ಗ ನಂಬಿಕೆ ಬಾಳ.
ಏಯ್, ಆ ಗೌಡ್ರು ಸಣ್ಣಂದಿರ್ತ ನನ್ನ ಕೈಯಾಗ ಆಡಿ ಬೆಳೆದಾರ, ಅಂಥವ್ರ ಬಗ್ಗೆ ಮಾತಾಡ್ತಿದಿ ನೋಡು. ಅಂಥ ಒಳ್ಳೆ ಮನುಷ್ಯಾಗ ಮುಖಕ್ ಮಸಿ ಬಳಿ ಮಾತು ಮಾತಾಡಬೇಡ ನೀನು.
ಹೆಂಡತಿ ಸುಳ್ಳು ಹೇಳಕತ್ತಾಳ ಅಂತ ನಿಮ್ಗ ಅನ್ಸಿದ್ರ ಹೋಗಿ ಕೇಳ್ರಿ ನೀವ. ಹೆಂಡತಿ ಸುಳ್ಳು ಹೇಳಕತ್ತಿದ್ರ ಅಂತ ನಿಮ್ಗ ಅನ್ಸಿದ್ರ ಹೋಗ್ ಕೇಳ್ರಿ ನೀವು, ನಿಮ್ಗ ಗೊತ್ತಾಕೈತಲ್ಲ.
ಗೌಡ್ರ, ನನ್ನ ಹೆಂಡತಿ ನಿಮ್ ಬಗ್ಗೆ ಹಿಂಗ ಅನ್ನಕತ್ತಿದ್ದಳ್ರಿ.
ಏನಂತ?
ಅಲ್ಲ, ನನ್ನ ಮಗಳ ಬಗ್ಗೆ ನೀವು ಹಂಗ್ಯಾಕ ನಡ್ಕೊಂಡ್ರಿ?
ಧರ್ಮನ, ನಾ ನಿನ್ ಮುಂದ್ ಬಂದ್ ಅಂದಿನಲ್ಲ, ನಿನ್ನ ಹೆಂಡತಿ ಮಾರಿ ನೋಡಿ ಮಗಳ ಮಾರಿ ನೋಡಿ ರೊಕ್ಕ ಕೊಡೋದಿಲ್ಲ ಅಂತೇಳಿ. ಅದ ಕೆಟ್ಟ ತಿಳ್ಕೊಂಬಿಡದ. ಮದ ಸಾಲದ ಸಾಯಕತಿ. ಅದಕ್ಕ ಹಂಗಂದ್ರ ಏನಾತು?
ನಾ ಅದ್ರ ಬಗ್ಗೆ ಮಾತಾಡಕತ್ತಿಲ್ರಿ. ಏನ ನನ್ನ ಮಗಳು ಕೂಡ ಕೆಟ್ಟದಾಗೆ ನಡ್ಕೊಂಡ್ರಂತಲ್ಲ.
ಧರ್ಮನ, ಯಾರಿಗ್ ಮಾತಾಡೋ ಮಾತು ನನಗ? ಎಂದೂ ನಿನ್ನ ಮಗಳನ್ನ ಕಣ್ಣೆತ್ತಿ ನೋಡಿಲ್ಲ, ಆಕಿನ ಮುಂದೆ ಚಂದ ನಿಂತು ಮಾತಾಡಿಲ್ಲ. ಯಾರು ಹೇಳ್ಯಾರ ನಾ ನಿನಗ?
ನಮ್ಮ ಹೆಣ್ಮಕ್ಳ ಅನ್ನಕತ್ತಿದ್ದರ್ರಿ. ನಾನು ನಂಬಲಿಲ್ಲ, ಆದ್ರೂ ನಿಮ್ಮನ್ನ ಕೇಳ್ಬೇಕಂತ ನಾ ಬಂದೇನ್ರಿ.
ಧರ್ಮನ, ನಮ್ಮ ಮನಿ ದೇವ್ರ ಮ್ಯಾಗ ಅಡಿ ಮಾಡಿ ಹೇಳ್ತೀನಿ ಕರೆ, ಅಂತ ದಗದ ನಾ ಮಾಡಲ್ಲ ನೀನ. ಯಾರು ಏನ್ರ ಹೇಳ್ಯಾರ?
ತಪ್ಪ ನಿಮ್ದಲ್ರಿ ಗೌಡ್ರ, ನಿಮ್ಮ ತಮ್ಮಂದೈತಿ. ನಿಮ್ಮ ತುಡುಗ್ಲಿ ಅವ ಇವ್ರ ಹೆಂಡತಿ ಕೈಯಾಗ 50,000 ಕೊಟ್ಟಿದ್ದು ಕರೆ, ಇವ್ರ ಮಗಳ ಜೊತೆ ಅವ ಕೆಟ್ಟದಾಗಿ ನಡ್ಕೊಂಡಿದ್ದು ಕರೆ.
ಸಾಬು, ಏನ್ ಹೇಳಕತ್ತಿ?
ನಿಮ್ಮ ತಮ್ಮ ಹಾದಿ ಬಿಟ್ಟನತ್ತ ನಾನು ನಿಮ್ಗೆ ಮೊದಲಾದ್ರೂ ಹೇಳಿದ್ದೆ. ಅವ ಹಾದಿ ಬಿಡುದಲ್ದೆ ಈಗ ಗೊತ್ತಿರೋರ ಗೊತ್ತಿಲ್ದವ್ರ ಎಲ್ಲಾರ ಜೊತೆನೂ ಕೆಟ್ಟದಾಗಿ ನಡ್ಕೊಳತ್ತಾನ.
ಸಾಬು, ಯಾರ್ದಾರ ಮಾತು ಕೇಳಿ ಯಾರಿಗಾರ ಹೆಸರಿಟ್ಟು ಮಾತಾಡಕ್ ಹೋಗ್ಬೇಡ. ಸ್ವಲ್ಪ ನಮ್ಮ ತಮ್ಮನ ಜೊತೆ ವಿಚಾರಿಸ್ತೀನಿ. ಧರ್ಮನ, ನಾ ಬಂದ್ ಮಾತಾಡ್ತೀನಿ.
ನಿನ್ನ ಹೆಂಡತೇನ್ ಬರಿಬಾರ್ದಲ್ಲ ಮರೆ. ಅಲ್ಲ, ಗೌಡ್ರು ನಿನಗೆ ಸಾಲ ಕೊಡ್ಲಾಕ ಒಲ್ಲೆ ಅಂದ್ರು ನಿನ್ ತುಡುಗ್ಲೆ ಅವ್ರ ತಮ್ಮನ್ ತಕ 50,000 ರೂಪಾಯಿ ಸಾಲ ಇಸ್ಕೊಂಡಳ, ಅದು ನಿನಗೆ ಗೊತ್ತರ ಐತೇನ?
ಗಂಡನ ಮಾತು ಮೀರಿ ಗಂಡನ ಮಾತು ಕೇಳಲಾರ್ದ ಸಾಲ ಮಾಡಿ ಮತ್ತ ಗೌಡರ ಹೆಸರು ಕೆಡ್ಸಾಕತ್ತಾವಲ್ಲ ಅಕ್ಕಿ, ಅಕ್ಕಿನ ಬಿಡುದಿಲ್ಲ.
ಧರ್ಮಣ್ಣ, ಹೆಂಡತಿನ ಮಗಳನ್ನ ಈಗೇ ನೀ ಹತ್ತಿಡು, ಮುಂದ ನಿನ್ನ ಪರಿಸ್ಥಿತಿ ಹೆಂಗಾಕೈತಿ ಗೊತ್ತಿಲ್ಲ.
ಓ, ಥು. ಅಕ್ಕಿ ಮಾತು ಕೇಳಿ ನಾನು ಗೌಡ್ರಿಗೆ ಕೇಳಕ್ ಬಂದೆಲ್ಲ, ನನಗ್ ಬುದ್ಧಿ ಇಲ್ಲ ಮೊದಲ.
ನಿನ್ನ ಬುದ್ಧಿ ನಿನ್ನ ಕೈಯಾಗಿದ್ದಷ್ಟು ಚಲೋ. ಅಲ್ಲಿ ಗೌಡ್ರು ಹೋದ್ರು, ಅವ್ರ ತಮ್ಮ ಅವ್ರು ಎಲ್ಲಿ ಜಗಾಡ್ಕೊಂಡ್ ಕುಂದಿರ್ತಾರೋ, ನಾ ಹೊಕ್ಕಿನಿ. ನಿನ್ನ ಹೆಂಡತಿಗೆ ಸ್ವಲ್ಪ ತಿಳಿಸಿ ಹೇಳು.
ಯಾರಿಗ್ ನಾನು ತುಡುಗ್ಲೆ 50,000 ಸಾಲ ಕೊಟ್ಟಿಪ್ಪ?
ಇಲ್ಲಣ್ಣ, ನಾ ಯಾರಿಗೂ ಕೊಟ್ಟಿಲ್ಲ ನಂಗ.
ವಿಚಾರ ಮಾಡು, ನಾ ಎಂದೂ ನಿನಗೆ ಹಿಂಗ್ ಕೇಳಿಲ್ಲ. ಗೊತ್ತಾದ್ಮೇಲೆ ಕೇಳಾಕತ್ತೀನಿ. ಯಾರಿಗ್ ಕೊಟ್ಟಿ?
ಇಲ್ಲಣ್ಣ, ನಾ ಯಾರಿಗೂ ಕೊಟ್ಟಿಲ್ಲ.
ಕೊಟ್ಟಾರ್ರಿ ಧರ್ಮಣ್ಣನ ಹತ್ತಿ 50 ರೂಪಾಯಿ ಕೊಟ್ರ ತುಡುಗುಲೆ.
ತಮ್ಮ ಪ್ರೀತಿಯಿಂದ ಮನ್ಯಾಗ ಬೆಳಿಲ್ಲ ಅಂತ ನಾ ಬಿಟ್ರ ಯಾರ್ ಸಲುವಾಗಿ ಕೊಟ್ರ 50,000 ರೂಪಾಯಿ? ಮೊದ್ಲ ಧರ್ಮನ್ ಸಾಲನ ಸಾಯಕತ್ತಾನ. ಹೆಂಗ್ರ ಮಾಡಿ ಅವ್ನ ಸಾಲದಿಂದ ದೂರ ಮಾಡ್ಬೇಕಂತ ನಾ ಕೂತ್ರ ನಾನ್ ತುಡುಗ್ಲೆ 50,000 ರೂಪಾಯಿ ಕೊಡುದು ಏನ್ ಹರಕತ್ತಿತ್ತ? ಹೇಳ್ಕೊಡಕ್ ಏನಾಗಿತ್ತು ನಿನಗ? ಅದು ಅಲ್ದ ಆ ಹುಡುಗಿ ತೆಕ್ಕ ಕೆಟ್ಟದಾಗ ಒಂದ್ ನಡ್ಕೊಂದಿತ್ತ. ಏನಲ್ಲಿದ?
ಅಣ್ಣ, ಏನೋ ಜೋಲಿ ತಪ್ಪು ಮಾಡ್ಯಾನ, ನನ್ ತಪ್ಪಾಯ್ತಣ್ಣ.
ತಪ್ಪಾಯ್ತತ್ ನನ್ನೇನ್ ಕೇಳ್ತಿ? ಸೀದಾ ಧರ್ಮನನ್ ಮನಿಗ್ ಹೋಗ, ಆ ಹುಡುಗಿ ಕೈಕಾಲ್ ಬಿದ್ದು ತಪ್ಪಾತತ್ ಕೇಳ್ಕೊಂಬ. ಇದ ದಿನ ಏನ್ರ ಕಂಡು ಬತ್ತಂದ್ರ ನಾ ಮನುಷ್ಯ ಆಗಿರೋದಿಲ್ಲ. ತಪ್ಪಾಯ್ತತ್ ಕೇಳ್ಕೊಂಬ. ಮೊದಲ ಈ ಮಗನ ಸವಾಸ ಬಿಡು. ಮುತ್ತ, ಇನ್ನೇಮ್ ನಮ್ ತಮ್ಮಗ ಏನ್ರ ಕೆಟ್ಟದ್ ಹೇಳ್ಕೊಡಕತ್ತಂದ್ರ ನಿನ್ನ ಊರಾಗ ನಿಲ್ಸುದಿಲ್ಲ, ಹುಷಾರಾಗಿ.
ಸಾಲಿ ಕಲಿ ಅಂತೇಳಿ ನೀನ್ ಕಳ್ಸಿದ್ರ ನೀನು ಊರಾಗಿದ್ದ ಕಾರ್ಬಾರ್ ಮಾಡ್ಕೊತ ಕುಂದ್ರದು.
ಅಲ್ಲಿ ಹೋಗಿ ಕೇಳ್ಕೊಂಬ ಅಂತಂದ್ರ ಮತ್ ಇಲ್ಲಿ ಬಂದ್ ಎಂಡ್ರ ಮಕ್ಕಳ ಮ್ಯಾಗ ಬಾಯ್ ಮಾಡ್ತಿರಲ್ಲ.
ನೋಡು, ಮೊದಲನೇ ಮಾತು ನನಗ್ ಹೇಳಲಾರ್ದ ಅವ್ರ ಹತ್ರ 50,000 ಸಾಲ ತಗೊಂಡಿದ್ದು ಮೊದಲನೇ ತಪ್ಪು ನಿಂದು. ಇನ್ನ ತಗೊಂಡಿಂದ ಅದನ್ನ ಮುಚ್ಚಿಟ್ಟಿಯಲ್ಲ, ಇದು ದೊಡ್ಡ ತಪ್ಪಲ್ಲ ನಿಂದು.
ದೊಡ್ಡ ಸಾಲ ಐತಿ, ಸಾಲ ಮಾಡಿದ್ರೆ ಏನ್ ತಪ್ಪೈತಿ?
ನಾ ನೋಡಿದ್ರ ಸಾಲದಾಗ ಸಾಯಕತ್ತೀನಿ. ಗಂಡನ ವಿಚಾರ ಸ್ವಲ್ಪ ಐತಿ ನಿನಗ? ಇನ್ನ ಇಂಥ ಸಾಲದಾಗ ನಾವು ಒದ್ದಾಡ್ಕೊಂತ ಹಿಂಗಿರ್ಬೇಕಾದ್ರ ಆಕಿಗೆ ಸಾಲಿ ಕಲ್ಸಬೇಕಂತ ಹಠ ಯಾಕೆ ನಿನಗ? ಆ ಹಠ ತೊಟ್ಟು ಊರ್ ತುಂಬ ಹಿಂಗ ಸಾಲ ಮಾಡಿ ಮರ್ಯಾದೆ ಕಳೆದು ಇದು ಚಲೋ ಅನ್ಸೈತಿ ನಿನಗ? ಹಾ, ಹಿಂಗ ಒಬ್ರಿಗೊಬ್ರು ಮಖ ನೋಡ್ಕೊಂಡ್ರ ಏನಾಗುದಿಲ್ಲ. ಈಗ ನೀವಿಬ್ರು ಸೀದಾ ಗೌಡ್ರ ಮನೆಗೆ ಹೋಗ್ರಿ, ತಪ್ಪಾಗಿತ್ತ ಅಂತ ಕ್ಷಮೆ ಕೇಳ್ಕೊಂಡ್ ಬರ್ರಿ.
ಅವ್ರ್ ಮಾಡಿದ ತಪ್ಪಿಗೆ ಅವ್ರ ಬಂದ್ ನಮ್ಮ ಹತ್ರ ತಪ್ಪಾತಂತ ಕೇಳ್ಕೋಬೇಕು, ನಾವ್ಯಾಕ ಹೋಗಿ ಅವ್ರ ಹತ್ರ ತಪ್ಪಾತಂತ ಕೇಳ್ಕೋಬೇಕ?
ಏನವ, ನೀನು ಕೂಡ ಯಾರ್ ಕೆಟ್ಟದಾಗಿ ನಡ್ಕೊಂಡ್ರು?
ಗೌಡ್ರಪ್ಪ.
ಯಾ ಗೌಡ್ರು?
ಸಣ್ಣ ಗೌಡ್ರಪ್ಪ.
ಮಂಗಳ, ಈ ಧರ್ಮಣ್ಣ ಇಷ್ಟು ದಿವಸ ನಿಯತ್ತಿನಿಂದ ನಡೆದಾನ ಅನ್ನೋದಾದ್ರ ಅವನು ಮರ್ಯಾದೆ ಉಳಿಬೇಕಂದ್ರ ನೀವಿಬ್ರು ಹೋಗಿ ದೊಡ್ಡ ಗೌಡ್ರಿಗೆ ಕ್ಷಮೆ ಕೇಳಿ ಬರ್ಬೇಕಾ?
ಅವಸರ್ನ್ಯಾಗ ಯಾರು ಅಂತ ತಿಳ್ಕೊಳ್ದನ ಮಾತಾಡ್ಬಿಟ್ಟೆ. ಈ ಸದ್ಯ ಹೋಗ್ತೀವಿ ಇಬ್ರು, ತಪ್ಪಾತಂತೇಳಿ ಕ್ಷಮ ಕೇಳ್ಕೊಂಡ್ ಬರ್ತೀವಿ.
ತಪ್ಪು ನಿಮ್ದಲ್ವಾ? ನಿಮ್ದು ಎಲ್ಲಷ್ಟು ತಪ್ಪಿಲ್ಲ, ತಪ್ಪ ನಮ್ದೈತಿ. ನನ್ನ ತಮ್ಮ ಬಂಗಾರ ಅಂತ ಗುಣ ಅಂತೇಳಿ ನನ್ನ ತಮ್ಮನ ಮ್ಯಾಗ ಏನ್ ಆಸೆ ಇಟ್ಟಿದ್ನಲ್ಲ, ನನ್ನ ತಮ್ಮನ ಮ್ಯಾಗ ಏನ್ ಕನಸು ಕಟ್ಟಿದ್ನಲ್ಲ, ಅದ ತಪ್ಪ. ಎಷ್ಟು ಶಿರ್ತನ ಇದ್ರೇನೈತಿ, ಮನಿ ಮರ್ಯಾದೆ ಮಾನ ಮುಖ್ಯ. ಅದು ನಾ ಉಳ್ಸೋಳತ್ತೀನಿ, ನನ್ನ ತಮ್ಮ ಉಳ್ಸೋಳಕತ್ತಿಲ್ಲ. ಓದಾಕ ರೊಕ್ಕ ಕೊಡ್ಲಿಲ್ಲ ಅಂತ ನೀವು ಸಿಟ್ಟಾಗಿರ್ಬೋದು ಕರೆ, ಆದ್ರ ನಿಮ್ ಗಂಡನ ಪರಿಸ್ಥಿತಿ ತಿಳ್ಕೊಂಡವ ನಾ ಒಬ್ಬನ.
ಹುಡುಗಿ ಅವಸರ ಗೌಡ್ರಣ್ಣನ ನಿಮ್ಯಾಗ ಸಂಶಯ ಪಟ್ಕೊಂಡ್ಬಿಟ್ಟರಿ. ತಪ್ಪಾಗೈತ್ರಿ ಗೌಡ್ರ, ಕ್ಷಮಿಸ್ಬಿಡ್ರಿ ಒಂದ್ಸಲ.
ನೀವು ನನ್ನ ಮೇಲೆ ಸಂಶಯ ಪಟ್ಟಿದ್ದು ಒಂದ್ ರೀತಿ ಚಲೋನ ಆತ. ಯಾಕಂದ್ರ ನನ್ನ ತಮ್ಮ ಇಂಥವ್ನ ಅಂತ ನನಗೇನು ಗೊತ್ತಾಕಿತ್ತು? ನೀವು ಧರ್ಮನ ಮುಂದೆ ಹೇಳಿದ್ರಿ, ಧರ್ಮಣ್ಣ ನನಗೆ ಬೇಕಾದ ಮನುಷ್ಯ ನನ್ನ ಮುಂದೆ ಬಂದು ಕೇಳಿದ. ಆಮೇಲೆ ಸಾಬೂನಿಂದ ಎಲ್ಲ ಗೊತ್ತಾತು. ನೋಡ್ರಿವ, ನಮ್ಮ ಮನೆತನದ ಹೆಸರು ಉಳಿಬೇಕಂದ್ರ ನನ್ನ ತಮ್ಮ ಹಿಂಗ್ ಮಾಡ್ಯಾನ ಅಂತೇಳಿ ಇಲ್ಲಿಗೆ ಮುಗಿಸಿ ಬಿಡ್ಬೇಕು. ನಾಲ್ಕು ಮಂದಿ ಮುಂದೆ ಹೇಳ್ಕೊತ ಹೋಗ್ಬ್ಯಾಡ್ರಿ. ಯಾಕಂದ್ರ ಮನಿ ಮರ್ಯಾದೆ ಇತ್ತಂದ್ರ ನಾವ್ ಇದ್ದಂಗ, ಇಲ್ಲ ಅಂದ್ರ ಇದ್ದು ಸತ್ತಂಗ.
ಗೌಡ್ರ, ನನಗ್ ಸಾಲಿ ಬೇಡ, ಏನು ಬೇಡ. ನಮ್ಮಪ್ಪ ಎಲ್ ತೋರಿಸ್ತಾನೋ ನಾ ಅಲ್ಲೇ ಮದ್ವಿ ಹಾಕನ್.
ಕಲಿಬೇಕಂತ ಆಸೆ ನಿನಗೈತಿ, ಕಲಿಸ್ಬೇಕಂತ ಆಸೆ ನಿಮ್ಮ ಅವ್ವಾಗೈತಿ. ಆದ್ರ ನಿಮ್ಮ ಅಪ್ಪಗ ಸಾಲ ಹೆಗಲೇರ್ ಕೂತೈತಿ. ಇಷ್ಟೆಲ್ಲಾ ಆಸ್ತಿ ಇದ್ರು ಬಾತಕ್ ಬಾರ್ದಂಗೈತಿ, ಲೆಕ್ಕಕ್ಕೆ ಇಲ್ಲಾರಂಗೈತಿ. ನನ್ನ ತಮ್ಮ ತಿಂದು ಕುಡಿದು ಹಾಳಾಗೋಕಿತ್ತ ನಿಮ್ಮಂತವ್ರ ಸಾಲಿ ಕಲಿಸಿ ನಿಮ್ಮಂತವ್ರ ಸ್ವಲ್ಪ ಬೆಳಕಿ ತಂದೆ ಅಂದ್ರ ಪುಣ್ಯಾರ ತಡ್ತೈತಿ. ನೋಡ್ವಾ, ಆಕಿನ ಸಾಲಿ ಬಿಡಿಸೋ ವ್ಯವಸ್ಥೆ ಮಾಡ್ಬೇಡ. ಇವತ್ತಿಂದ ಆಕಿ ನಮ್ಮ ಮಗಳಿದ್ದ. ಎಷ್ಟು ಖರ್ಚು ಬರ್ತದ ಅದೆಲ್ಲ ನಾ ಕೊಡ್ತೀನಿ. ಸಾಲಿ ಕಲಸು, ಆಕಿನ ಒಂದ್ ದಂಡಿಗಚ್ಚು. ಈಗ ಹುಡುಗಿ ಮೇಲೆ ನನ್ನ ನಂಬಿಕೆ ಐತಿ. ಇವತ್ತಲ್ಲ ನಾಳೆ ನೌಕರಿ ಮಾಡೇ ಮಾಡ್ತಾಳೆ.
ನಾವ್ ನಿಮ್ಗೆ ಎಷ್ಟೇ ಕೆಟ್ಟದ್ ಬಯಸಿದ್ರು ನೀವ್ ನಮ್ಗೆ ಒಳ್ಳೇದೇ ಬಯಸಿದ್ರಿ. ಗೌಡ್ರು ಗೌಡ್ರರಿ ನೀವು.
ಹಿರಿಯರ್ ಹಾಕಿದ ಭಿಕ್ಷೆವ ಗೌಡ್ಕಿನ ಕಾಯ್ಕೊಂಡ್ ಹೋಗೋದು ನಮ್ ಧರ್ಮ.
ಯವ್ವ ಮಗಳ, ನಿನ್ ಸಾಲಿ ಖರ್ಚೆಲ್ಲ ಗೌಡ್ರು ನೋಡ್ಕೋತಾರಂತ, ನೀನ್ ಯಾವ ಚಿಂತೆನೂ ಮಾಡಾಕ ಹೋಗ್ಬೇಡ ಯವ್ವ.
ಅವ್ರು ದೊಡ್ಡ ಹೆಸರಿದ್ದವ್ರು, ಅವ್ರ ಮರ್ಯಾದೆ ಕಳಿಬ್ಯಾಡ್ರಪ್ಪ. ಅವ್ರ ಸಲುವಾಗ್ಯಾರ ತಿಳ್ಕೊಂಡು ನಡೀರಿ ಸಾಕು.
ಧರ್ಮಣ್ಣ, ನಿಮ್ ಸಾಲ ಎಲ್ಲ ತೀರ್ಥ ತಿಳ್ಕೊಂಬಿಡ್ರಿ. ಇನ್ಮೇಲ ನಾ ತಿದ್ಕೊಂಡು ಹೋಗ್ತೀನಿ.
ನಾವು ಮಾತು ಕೊಟ್ಟಂಗ ನಡೆಯವರಿಪ್ಪ. ಸಾಲ ಮಾಡೀವಿ ಅಂದ್ರ ಆ ಸಾಲ ಮುಟ್ಟಿಸ್ಬೇಕಾದದ್ದು ನಮ್ಮ ಧರ್ಮ ಅಲ್ಲೇನ್ರಿ? ಆದಷ್ಟು ಜಲ್ದಿ ನಾ ಆ ಸಾಲ ಮುಟ್ಟಿಸ್ತೇನ್ರಿ, ಹಂಗ ಬಿಡುದೇನ್ ಬ್ಯಾಡ್ರಿ.